ನಿಮಗೆ ಗೊತ್ತಾ, ಕೆಲವೇ ಟಾಪಿಕ್ಗಳನ್ನು ಕಲಿತರೂ ನೀವು ದ್ವಿತೀಯ ದರ್ಜೆ ಪರೀಕ್ಷೆಯಲ್ಲಿ ಸುಲಭವಾಗಿ 40 ಮಾರ್ಕ್ಸ್ ಗಳಿಸಬಹುದು. ಹೌದು, ಈ 40 ಮಾರ್ಕ್ಸ್ ನೀವು ಸರಿಯಾಗಿ ಕಲಿತರೆ ಪಾಸಾಗೋದು ಖಚಿತ. ಹೆಚ್ಚು ವಿದ್ಯಾರ್ಥಿಗಳು ಸಿಲೆಬಸ್ ಮುಗಿಸಬೇಕು ಎಂದು ಯೋಚಿಸುತ್ತಾರೆ. ಆದರೆ ನೀವು ಬೇಜಾರಾಗಬೇಡಿ. ನಾನು ಈ ವಿಡಿಯೋದಲ್ಲಿ ಈ 40 ಮಾರ್ಕ್ಸ್ ಕೊಡೋ ಟಾಪಿಕ್ಗಳು ಯಾವುವು ಅಂತ ಸ್ಪಷ್ಟವಾಗಿ ಹೇಳ್ತೀನಿ ಮತ್ತು ಮುಂದಿನ ವಿಡಿಯೋಗಳಲ್ಲಿ ಪ್ರತಿ ಟಾಪಿಕನ್ನು ಇನ್ ಡಿಸ್ಕ್ರಿಪ್ಷನ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗಾಗಿ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮಗೆ ಪಾಸಾಗೋ ಮಾರ್ಗ ಇಲ್ಲಿಂದಲೇ ಪ್ರಾರಂಭವಾಗಬಹುದು.
ಈ ಪ್ರಶ್ನೆಗೆ 2 ಅಂಕಗಳು. ನಿಮಗೆ ಒಂದು ಸಣ್ಣ ಪ್ಯಾರಾಗ್ರಾಫ್ ನೀಡಲಾಗುತ್ತದೆ. ಆ ಪ್ಯಾರಾಗ್ರಾಫ್ನೊಳಗೆ 2 ದೋಷಗಳು ಇರುತ್ತವೆ. ನಿಮ್ಮ ಕೆಲಸವೇನೆಂದರೆ ಆ ದೋಷಗಳನ್ನು ಗುರುತಿಸಿ, ಸರಿಪಡಿಸಿ, ಆ ಪ್ಯಾರಾಗ್ರಾಫ್ನನ್ನು ಸರಿಯಾಗಿ ಪುನಃ ಬರೆಯಬೇಕು. ಪ್ಯಾರಾಗ್ರಾಫ್ ಅನ್ನು ಶಾಂತಿಯುತವಾಗಿ ಓದಿ, ಎಲ್ಲದಕ್ಕೂ ಉತ್ತರ ಸರಳವಾಗಿ ಸಿಗುತ್ತದೆ. ಈ ಭಾಗಕ್ಕೆ 3 ಅಂಕಗಳು ಇರುತ್ತವೆ. ನಿಮಗೆ ಒಬ್ಬ ವ್ಯಕ್ತಿಯ ಮಾಹಿತಿ ಟೇಬಲ್ ರೂಪದಲ್ಲಿ ಅಥವಾ ಪಾಯಿಂಟ್ಸ್ ರೂಪದಲ್ಲಿ ಕೊಡಲಾಗುತ್ತದೆ. ಆ ಮಾಹಿತಿಯ ಆಧಾರದ ಮೇಲೆ ನೀವು ಒಂದು ಚೆನ್ನಾಗಿರುವ ಪ್ಯಾರಾಗ್ರಾಫ್ ಬರೆಯಬೇಕು. ಈ ಪ್ರಶ್ನೆ ಹೇಗಿರುತ್ತೆ ಅಂದರೆ, first name, date of birth and then place, education, achievements, hobbies ಇಂತಹ ಮಾಹಿತಿ ಕೊಡಲಾಗುತ್ತದೆ. ಹೇಗೆ ಬರೆಯಬೇಕು? ಎಲ್ಲ ಮಾಹಿತಿ ಒಂದೇ ಪ್ಯಾರಾಗ್ರಾಫ್ನಲ್ಲಿ ಲಿಂಕ್ ಜೊತೆಗೆ ಬರೆಯಬೇಕು. ಟೆನ್ಸ್ ಸರಿಯಾಗಿ ಉಪಯೋಗಿಸಬೇಕು. ಬರವಣಿಗೆಯಲ್ಲಿ ಸರಳತೆಯು ಹಾಗೂ ವ್ಯಾಕರಣದ ಶುದ್ಧತೆ ಇರಬೇಕು. ಎಲ್ಲ ಪಾಯಿಂಟ್ಗಳನ್ನು ಪ್ಯಾರಾಗ್ರಾಫ್ ರೂಪದಲ್ಲಿ ಬದಲಾಯಿಸಿ 5 to 6 sentences ಬರೆಯುವುದು ಸಾಕು. ಅಕ್ಷರ ಶುದ್ಧಿಯೊಂದಿಗೆ ಬರೆಯಿರಿ.
ಇದು ಒಟ್ಟು 3 ಅಂಕಗಳ ಪ್ರಶ್ನೆ. ಈ ಪ್ರಶ್ನೆಯು ಹೇಗಿರುತ್ತೆ ಅಂದರೆ, ನಿಮಗೆ ಪರೀಕ್ಷೆಯಲ್ಲಿ ಕ್ಲೂಸ್ ಅಥವಾ ಸೆಂಟೆನ್ಸ್ ಪಾಯಿಂಟ್ಸ್ ನೀಡಲಾಗುತ್ತದೆ. ನೀವು ಆ ಕ್ಲೂಸ್ ಬಳಸಿ ಒಂದು ಸಣ್ಣ ಕಥೆಯನ್ನು ರಚಿಸಬೇಕು. ನಿಮಗೆ ಹಾಫ್ ಪೇಜ್ ಅಥವಾ ಸುಮಾರು 6 to 8 sentences ಬರೆದರೆ ಸಾಕು. ಮೊದಲಿಗೆ ಎಲ್ಲ ಕ್ಲೂಸ್ ಚೆನ್ನಾಗಿ ಓದಿ, ಒಂದು ಸರಳ ಕಥೆಯ ರೂಪದಲ್ಲಿ ಜೋಡಿಸಿ. ಪ್ರಾರಂಭ, ಮಧ್ಯ, ಅಂತ್ಯ ಇಂತಿ 3 ಭಾಗಗಳನ್ನು ನೆನೆಸಿ ಕಥೆ ಬರೆಯಿರಿ. ವಾಕ್ಯ ಸರಳವಾಗಿ ಸ್ಪಷ್ಟವಾಗಿ ಬರೆಯಬೇಕು.
ಈ ಪ್ರಶ್ನೆ ಪ್ರಕಾರ ಒಂದು ಚಿತ್ರ ಕೊಡಲಾಗುತ್ತದೆ. ನೀವು ಆ ಚಿತ್ರವನ್ನು ಗಮನದಿಂದ ನೋಡಬೇಕು ಮತ್ತು ಅದರ ಬಗ್ಗೆ ಡಿಸ್ಕ್ರಿಪ್ಷನ್ ಬರೆಯಬೇಕು. ಅದು ಒಂದು ವ್ಯಕ್ತಿಯ ಚಿತ್ರವಾಗಿರಬಹುದು, ಒಂದು ಘಟನೆ ಅಥವಾ ಸನ್ನಿವೇಶವಾಗಿರಬಹುದು. ಉದಾಹರಣೆಗಾಗಿ market scene, school function, village festival ಇತ್ಯಾದಿ. ಇಲ್ಲಿ ನಿಮಗೆ ಯಾವ ಪ್ರಶ್ನೆಯು ಕೇಳಲಾಗುವುದಿಲ್ಲ. ನೀವು ಸ್ವತಃ ಚಿತ್ರವನ್ನು ನೋಡಿ ಅದರಲ್ಲಿ ಏನು ನಡೆಯುತ್ತಿದೆ ಎಂಬುದನ್ನು ಸರಳ, ಸ್ಪಷ್ಟವಾದ 4 to 5 sentence ಬರೆಯಬೇಕು. ಇದಕ್ಕೆ ಸಾಮಾನ್ಯವಾಗಿ 4 ಅಂಕಗಳನ್ನು ನೀಡಲಾಗುತ್ತದೆ. ಹೆಚ್ಚು ಅಂಕ ಪಡೆಯಲು ಸ್ಪೆಲ್ಲಿಂಗ್, ಗ್ರಾಮರ್ ಮತ್ತು ವಿವರಣೆ ಸ್ಪಷ್ಟತೆಯನ್ನು ಗಮನಿಸಿ. ಈ ಪ್ರಶ್ನೆಗೆ ಒಟ್ಟು 4 ಅಂಕಗಳು ಇರುತ್ತವೆ. ಯಾವ ರೀತಿಯ ಪ್ರಶ್ನೆ ಬರುತ್ತೆ ಅಂದರೆ, ನಿಮಗೆ 2 ಪೋಯಮ್ ಟಾಪಿಕ್ಸ್ ನೀಡಲಾಗುತ್ತವೆ. ಈ 2 ವಿಷಯಗಳಲ್ಲಿ ನಿಮಗೆ ಇಷ್ಟವಾದ ಯಾವುದೇ ಒಂದು ಆಯ್ಕೆ ಮಾಡಿ ಕವಿತೆ ಬರೆಯಿರಿ. ಪ್ಯಾಸೇಜ್ ರೈಟಿಂಗ್ನಲ್ಲಿ ಒಂದು ಪ್ಯಾಸೇಜ್ ನಿಮಗೆ ಕ್ವೆಶನ್ ಪೇಪರ್ನಲ್ಲಿ ಕೊಡಲಾಗುತ್ತದೆ. ಈ ಪ್ಯಾಸೇಜ್ ಓದಿದ ಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ 2 ಪ್ರಶ್ನೆಗಳು ಇರುತ್ತವೆ. ಪ್ರತಿ ಉತ್ತರಕ್ಕೂ 2 ಅಂಕ ಇರುತ್ತದೆ. ಸೊ ಒಟ್ಟು 4 ಮಾರ್ಕ್ಸ್. ಉತ್ತರ ಬರೆಯೋ ಸಮಯದಲ್ಲಿ ಪ್ಯಾಸೇಜ್ ಓದಿ ಮೀನಿಂಗ್ ಅರ್ಥ ಮಾಡಿಕೊಳ್ಳಿ ಮತ್ತು ಆನ್ಸರ್ನನ್ನು ಸ್ಪಷ್ಟವಾಗಿ ಮತ್ತು ಸರಳವಾಗಿ ಬರೆಯಿರಿ. ಅರ್ಥವಾಗದಂತೆ ಲೆಂದಿ ಎಕ್ಸ್ಪ್ಲನೇಷನ್ ಬೇಡ, just point to point answer ಮಾಡಿ. ಈ ಪ್ರಶ್ನೆಗೆ ಒಟ್ಟು 4 ಅಂಕಗಳು ಇರುತ್ತವೆ. ಯಾವ ರೀತಿಯ ಪ್ರಶ್ನೆ ಬರುತ್ತದೆ ಅಂದರೆ, ನಿಮಗೆ 3 ಪ್ರಬಂಧ ವಿಷಯಗಳು ನೀಡಲಾಗುತ್ತವೆ. ಈ 3 ವಿಷಯಗಳಲ್ಲಿ ನಿಮಗೆ ಬೇಕಾದ ಯಾವುದೇ ಒಂದು ಆಯ್ಕೆ ಮಾಡಿ ಪ್ರಬಂಧವನ್ನು ಬರೆಯಬೇಕು. ನೀವು ಏನು ಮಾಡಬೇಕು ಅಂದರೆ, ನೀವು ಆರಿಸಿದ ವಿಷಯದ ಮೇಲೆ ಅನೇಕ ಅಂಶಗಳನ್ನು ಒಳಗೊಂಡಂತೆ ಪ್ರಬಂಧ ಬರೆಯಬೇಕು. ಪ್ರಬಂಧವು ಸರಳ, ಸ್ಪಷ್ಟ ಮತ್ತು ಶಿಸ್ತುಪೂರ್ಣವಾಗಿರಬೇಕು. ಪ್ರಬಂಧ ಮಾದರಿ ರೂಪ: ಫಸ್ಟ್ ಪರಿಚಯ, ವಿಷಯವನ್ನು ಪರಿಚಯಿಸಿ ಅದರ ಬಗ್ಗೆ 2 to 3 sentence ಬರೆಯಿರಿ. ಮುಖ್ಯ ವಿಷಯ, ವಿಷಯದ ಮುಖ್ಯ ಅಂಶಗಳನ್ನು ವಿವರಿಸುವ ಭಾಗ. ಲಾಸ್ಟ್ is conclusion. ಸರಳವಾಗಿ ಪ್ರಬಂಧವನ್ನು ಮುಕ್ತಾಯಗೊಳಿಸಿ. ಈ ಪ್ರಶ್ನೆಗೆ ಒಟ್ಟು 5 ಅಂಕಗಳು ಇರುತ್ತವೆ. ಯಾವ ರೀತಿಯ ಪ್ರಶ್ನೆ ಬರುತ್ತದೆ? ನಿಮಗೆ 2 ಆಯ್ಕೆಗಳ ನಡುವೆಯಲ್ಲಿ ಆಯ್ಕೆ ಮಾಡಲು ಅವಕಾಶ ಇರುತ್ತದೆ. First will be informal letter and second will be formal letter. ನೀವು ಏನು ಮಾಡಬೇಕು? ಈ 2 ಪ್ರಶ್ನೆಗಳಲ್ಲಿ ಯಾವುದು ನಿಮಗೆ ಸರಳವಾಗಿ ತೋಚುತ್ತದೆಯೋ ಅದನ್ನು ಆಯ್ಕೆ ಮಾಡಿ. ಪತ್ರವನ್ನು ಸರಿಯಾದ ಶೈಲಿಯಲ್ಲಿ ಮೊದಲಿನಿಂದ ಕೊನೆಯವರೆಗೆ ಬರೆಯಬೇಕು. Format of informal letter will be, first it will be address and then date. ಮತ್ತೆ ಉದಾಹರಣೆಗಾಗಿ ಡಿಯರ್ ಫ್ರೆಂಡ್ ಅಂತ ಬರೆಯಬೇಕು. Bodies of the letters are 2 paragraphs, closing and then your name. ಮತ್ತು ಫಾರ್ಮಲ್ ಲೆಟರಲ್ಲಿ first from address, next to address, date, subject, salutation, that is respected sir or madam. Body consist of 2 to 3 paragraphs, closing, that is thank you or yours faithfully, name and signature. ಅಂಕಗಳು ಹೇಗೆ ಕೊಡುತ್ತಾರೆ ಅಂದರೆ, format 1 marks, content 2 marks, grammar and sentence construction 1 mark, spelling and neatness 1 mark, total 5 marks.
ಮೊದಲಿಗೆ ಯಾವ ಪತ್ರ ಬರೆಯಬೇಕು ಅನ್ನೋದು ತೀರ್ಮಾನಿಸಿ. ರೋಸ್ ಟಿಪ್ಪಣಿಗಳನ್ನು ಕೈಯಲ್ಲಿ ಮಾಡಿಕೊಂಡು ಅಭ್ಯಾಸ ಮಾಡಿ. ಸ್ನೇಹಿತನಿಗೆ ಪತ್ರ ಬರೆಯೋ ತರಹವೋ ಶಾಲಾ ಮುಖ್ಯೋಪಾಧ್ಯಾಯರಿಗೆ ಪತ್ರ ಬರೆಯೋ ಶೈಲಿಯು ವ್ಯತ್ಯಾಸವಿದೆ. ಇದನ್ನು ಕಲಿಯಬೇಕು.
ಟೆನ್ಸಸ್ ಅಂದರೆ ಕಾರ್ಯ ನಡೆಯುವ ಸಮಯವನ್ನು ಹೇಳುತ್ತದೆ. ಉದಾಹರಣೆಗಾಗಿ ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್. ಪ್ರೆಸೆಂಟಲ್ಲಿ ಹಿ ರನ್ಸ್, ಪಾಸ್ಟಲ್ಲಿ ಹಿ ರ್ಯಾನ್, ಫ್ಯೂಚರಲ್ಲಿ he will run. Articles ಅಂದರೆ ಎ, ಆ್ಯನ್, the. ಇವು ನಾಮಪದಗಳ ಮುಂಭಾಗದಲ್ಲಿ ಬರುತ್ತವೆ. ಎ ಮತ್ತು ಆ್ಯನ್ ಎಂಬುವು ಇಂಡೆಫಿನೈಟ್ ಆರ್ಟಿಕಲ್ಸ್, the ಅಂದರೆ ಡೆಫಿನೈಟ್ ಆರ್ಟಿಕಲ್ಸ್. ಪ್ರಿಪೊಸಿಷನ್ಸ್ ಅಂದರೆ ಒಂದೇ ವಾಕ್ಯದಲ್ಲಿ ಪದಗಳ ನಡುವಿನ ಸಂಬಂಧವನ್ನು ತೋರಿಸುವ ಪದಗಳು. ಉದಾಹರಣೆಗಾಗಿ, The book is on the table. ಪುಸ್ತಕವು ಮೇಜಿನ ಮೇಲೆ ಇದೆ. ಆನ್ ಮೇಲೆ, ಇನ್ ಒಳಗೆ, ಅಂಡರ್ ಕೆಳಗೆ, ಓವರ್ ಮೇಲೆ. These are some of the prepositions. Conjunctions ಎನ್ನುವುದು ವರ್ಡ್ಸ್. ಅವು ವಾಕ್ಯಗಳಲ್ಲಿ ವರ್ಡ್ಸ್, ಫ್ರೇಸಸ್ ಅಥವಾ ಕ್ಲಾಸಸ್ ಅನ್ನು ಜೋಡಿಸುತ್ತವೆ. ಉದಾಹರಣೆಗಾಗಿ and, but, because, or. Question tags ಅನ್ನೋವು ವಾಕ್ಯದ ಕೊನೆಯಲ್ಲಿ ಬರುತ್ತಾರೆ ಮತ್ತು ಪ್ರಶ್ನೆ ಸೃಷ್ಟಿಸುತ್ತವೆ. ಉದಾಹರಣೆಗಾಗಿ, You are coming, aren't you? Punctuation ಅಂದರೆ ಲಿಖಿತ ಭಾಷೆಯಲ್ಲಿ ವ್ಯಾಕರಣ ಚಿಹ್ನೆಗಳು ಬಳಕೆ. ಉದಾಹರಣೆಗಾಗಿ comma, full stop, question mark, etcetera. Prefix ಅಂದರೆ ವರ್ಡ್ ಮೊದಲು ಸೇರಿಸುವ ಭಾಗ. ಸಫಿಕ್ಸ್ ಅಂದರೆ ವರ್ಡ್ ಕೊನೆಯಲ್ಲಿ ಸೇರಿಸುವ ಭಾಗ. ಇವು ವರ್ಡ್ ಮೀನಿಂಗ್ ಬದಲಾಯಿಸುತ್ತವೆ. ಉದಾಹರಣೆಗಾಗಿ ಹ್ಯಾಪಿ ಮುಂದೆ ಅನ್ ಸೇರಿಸಿದ್ರೆ ಅದರ ಅರ್ಥ ಏನಾಗುತ್ತೆ ಅಂದರೆ not happy. ಮತ್ತೆ ಹ್ಯಾಪಿ ಮುಂದೆ NESS ನೆಸ್ಗೆ ಸೇರಿಸಿದ್ರೆ ಹ್ಯಾಪಿನೆಸ್ ಆಗುತ್ತದೆ. ಫ್ರೇಸಲ್ ವರ್ಬ್ಸ್ ಅಂದರೆ ವರ್ಬ್ ಜೊತೆಗೆ ಪ್ರಿಪೊಸಿಷನ್ ಅಥವಾ ಎಡ್ವರ್ಬ್ ಬಂದು ಹೊಸ ಅರ್ಥ ಸೃಷ್ಟಿಸುವುದು. ಉದಾಹರಣೆಗಾಗಿ ಗಿವ್ ಅಪ್ ನಿಲ್ಲಿಸುವುದು, ಲುಕ್ ಆಫ್ಟರ್ ಪಾಲಿಸುವುದು. ರಿಪೋರ್ಟೆಡ್ ಸ್ಪೀಚ್ ಅಂದರೆ ಯಾರೋ ಹೇಳಿದ ಮಾತನ್ನು ಬೇರೆಯವರಿಗೆ ತಿಳಿಸುವುದು. ಉದಾಹರಣೆಗಾಗಿ He said I am coming. He said that he was coming. Degree of comparison ಅಂದರೆ ಅಡ್ಜೆಕ್ಟಿವ್ಸ್ ಅಥವಾ ಅಡ್ವರ್ಬ್ಸ್ ನಷ್ಟಕ್ಕೆ ಹೋಲಿಕೆ ಮಾಡುವ ವಿಧಾನ. ಇದರಲ್ಲಿ ಮೂರು ಪ್ರಕಾರ: ಪಾಸಿಟಿವ್, ಕಂಪ್ಯಾರಿಟಿವ್, ಸೂಪರ್ಲೇಟಿವ್. ಉದಾಹರಣೆಗಾಗಿ tall, taller, tallest. Parts of speech ಅಂದರೆ ಭಾಷೆಯಲ್ಲಿ ವರ್ಡ್ಸ್ ವಿಭಜನೆ ಮಾಡುವ ಪ್ರಕಾರಗಳು. ಹೆಚ್ಚಾಗಿ ಒಂಬತ್ತು ಪ್ರಕಾರಗಳಿವೆ. That is noun, pronoun, verb, adverb, adjective, preposition, conjunction, interjection, article. Clauses of condition ಅಂದರೆ ಇಫ್ ಅಥವಾ ಅನ್ಲೆಸ್ ಬಳಸಿ ಒಂದು ಷರತ್ತು ಹೇಳುವ ವಾಕ್ಯ ಭಾಗಗಳು. ಉದಾಹರಣೆಗಾಗಿ If it rains, we will stay home. Active voice ಅಂದರೆ
ಕರ್ಮವನ್ನು ಮಾಡಿದವನು ಕ್ರಿಯೆಯನ್ನು ಮಾಡುತ್ತಾನೆ. ಪ್ಯಾಸಿವ್ ವಾಯ್ಸ್ ಅಂದರೆ ಕರ್ಮದ ಮೇಲೆ ಕ್ರಿಯೆಯಾಗುತ್ತದೆ. ಉದಾಹರಣೆಗಾಗಿ, He writes a letter. A letter is written by him. Collocations ಅಂದರೆ ವರ್ಡ್ಸ್ ಜೋಡಿಗೆ ಸಾಮಾನ್ಯವಾಗಿ ಬಳಕೆಯಾಗುವ ವರ್ಡ್ ಪೇರ್ಸ್ ಅಥವಾ ಫ್ರೇಸಸ್. ಉದಾಹರಣೆಗಾಗಿ, make a decision, take a break. Homophones ಅಂದರೆ ಒಂದೇ ರೀತಿ ಕೇಳಿಬರುವ ಆದರೆ ಬೇರೆ ಅರ್ಥ ಮತ್ತು ಸ್ಪೆಲ್ ಆಗಿರುವ ವರ್ಡ್ಸ್. ಉದಾಹರಣೆಗಾಗಿ, ಫ್ಲವರ್ ಮತ್ತು ಫ್ಲಾರ್. ಫ್ರೇಮಿಂಗ್ ಕ್ವೆಶನ್ಸ್ ಅಂದರೆ ಒಬ್ಬರು ಪ್ರಶ್ನೆ ರೂಪಿಸುವ ವಿಧಾನ. ಇದು ಇಂಟರೋಗೇಟಿವ್ ವರ್ಡ್ಸ್ ಮತ್ತು ಆಕ್ಸಿಲರಿ ವರ್ಬ್ಸ್ ಬಳಸಿ ಮಾಡುತ್ತಾರೆ. ಉದಾಹರಣೆಗೆ, What is your name? Where do you live? Auxiliary verbs ಅಂದರೆ ಮೇನ್ ವರ್ಬ್ಗೆ ಸಪೋರ್ಟ್ ಕೊಡೋ ಹೆಲ್ಪಿಂಗ್ ವರ್ಬ್ಸ್. ಉದಾಹರಣೆಗಾಗಿ, is, am, are, have, do, will. One word substitution ಅಂದರೆ ಒಂದು ವಾಕ್ಯಕ್ಕೆ ಒಂದು ವರ್ಡ್ ಬಳಸುವುದು. ಉದಾಹರಣೆಗಾಗಿ, A person who writes books, author. Synonyms ಅಂದರೆ ಅರ್ಥದಲ್ಲಿ ಸಮಾನವಾದ ವರ್ಡ್ಸ್. ಉದಾಹರಣೆಗಾಗಿ, ಬಿಗ್ ಮತ್ತು ಲಾರ್ಜ್. ಮಾಡೆಲ್ ವರ್ಬ್ಸ್ ಅಂದರೆ ಮೇನ್ ವರ್ಬ್ ಜೊತೆ ಬಳಸಿ ಸಾಧ್ಯತೆ, ಅವಕಾಶ, ನಿರ್ಬಂಧ ಅಥವಾ ಇಚ್ಛೆಯನ್ನು ತೋರಿಸುವ helping verbs. For example, can, may, must, should. Syllabification ಅಂದರೆ ಒಂದು ಶಬ್ದವನ್ನು ಸಣ್ಣ ಭಾಗಗಳಲ್ಲಿ ಹಂಚುವುದು, ಅಂದರೆ ಸಿಲೆಬಲ್ಸ್ಗೆ ಬೇರ್ಪಡಿಸುವುದು. For example, WA space TER, water, HAP space PY, happy. Correct form of verb ಅಂದರೆ ವಾಕ್ಯದಲ್ಲಿ ಕ್ರಿಯಾಪದವನ್ನು ಸರಿ ಸಮಯ ಮತ್ತು ವ್ಯಕ್ತಿಗೆ ಹೊಂದುವಂತೆ ಬಳಸುವುದು. Example, He runs, they are playing. Language function ಅಂದರೆ ಭಾಷೆಯಲ್ಲಿಯೇ ಬಳಕೆಯಾಗುವ ವಾಕ್ಯಗಳು ಮತ್ತು ಅಭಿವ್ಯಕ್ತಿಗಳ ಉದ್ದೇಶಗಳು. ಫಾರ್ ಎಕ್ಸಾಂಪಲ್, ಕೇಳುವುದು, ಸೂಚಿಸುವುದು, ಕೃತಜ್ಞತೆ ಹೇಳುವುದು. Requesting, Can you help me with this homework? Offering, Shall I bring you some water?
ಪಾಠ ಭಾರಿ ಅನ್ನಿಸೋರು ಈ ಟಾಪಿಕ್ಗಳನ್ನಷ್ಟೇ ಕಾನ್ಸಂಟ್ರೇಟ್ ಮಾಡಿ, ಪಾಸ್ ಆಗೋದು ತುಂಬ ಸುಲಭ. ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ಫಸ್ಟ್ ಟಾಪಿಕ್ ಎಕ್ಸ್ಪ್ಲೇನ್ ಮಾಡ್ತೀನಿ, ನೋಡಿ ಕಲಿ, ಪಾಸ್ ಆಗಿರಿ. ಧನ್ಯವಾದಗಳು. ಮತ್ತೊಮ್ಮೆ ವಿಡಿಯೋದಲ್ಲಿ ಶೀಘ್ರವೇ ಭೇಟಿಯಾಗೋಣ.